ರಾಜ್ಯದ ಜಲಾಶಯಗಳು ತುಂಬಿ ಹರಿತಾ ಇದ್ದಾವೆ. ಇವತ್ತು ಮಂಡ್ಯ ಸೇರಿದಂತೆ ರಾಮನಗರ ಜಿಲ್ಲೆಯ ಕೆರೆಗಳು ಬಣಗುಡ್ತಾ ಇದ್ದಾವೆ. ನಾವು ತಮಿಳುನಾಡಿಗೆ ಪ್ರಾಧಿಕಾರದ ಆದೇಶದನ್ವಯ ಬಿಡಬೇಕಂತ ನೀರು ಬಿಟ್ಟು ಕೂಡ ಹತ್ತು ವರ್ಷಗಳಲ್ಲಿ ಸಾವಿರದ ಇನ್ನೂರು ಟಿ ಎಮ್ ಸಿ ನೀರು ಹರಿದೋಗಿದೆ. ಆ ಕಾರಣಕ್ಕೆ ಮೇಕೆದಾಟು ಬಳಿ ಅರವತ್ತೇಳು ಟಿ ಎಮ್ ಸಿ ಸಾಮರ್ಥ್ಯದ ಕುಡಿಯುವ ನೀರಿನ ಯೋಜನೆಯನ್ನು ಅಣೆಕಟ್ಟನ್ನು ಕಟ್ಟಬೇಕು, ವಿದ್ಯುತ್ ಯೋಜನೆಯನ್ನು ಮಾಡ್ಕೋಬೇಕು. ಹಾಗೆಯೇ ಸತ್ತೇಗಾಲ ಕುಡಿಯುವ ನೀರಿನ ಯೋಜನೆಯಿಂದ ರಾಮನಗರದ ಎಲ್ಲ ಕೆರೆಗಳನ್ನು ತಕ್ಷಣ ತುಂಬಿಸಬೇಕು ಅಂತೇಳಿ ನಾವು ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೇವೆ. ಮತ್ತು ಕೇಂದ್ರ ಸರ್ಕಾರದ ಎಲ್ಲ ಎಂ ಪಿಗಳು ಈ ಬಗ್ಗೆ ಕೇಂದ್ರದಲ್ಲಿ ಒತ್ತಾಯ ಮಾಡಿ ಒಂದು ಅನುಮತಿ ಕೊಡಿಸ್ಬೇಕು ಅನ್ನುವಂಥದ್ದು ಕೂಡ ಆಗ್ರಹ. ಮತ್ತು ತಮಿಳುನಾಡು ಕೂಡ ಈ ಥರ ತಗಾದೆ ತೆಗಿಬಾರ್ದು ಸ್ಟಾಲಿನ್ ಅವರು ಅಂತ ಹೇಳುವಂಥ ಒಂದು ಹೋರಾಟವನ್ನು ಇವತ್ತು ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಮಾಡ್ತಾ ಇದೆ.
ಸರ್, ಇದಕ್ಕೂ ಮುಂಚೆ ಸರ್ಕಾರ ಬರ್ದಿದ್ದಕ್ಕೂ ಮುಂಚೆ ಮೇಕೆದಾಟು ಪಾದಯಾತ್ರೆಯನ್ನೇ ಮಾಡಿದ್ರು ಗೌರ್ಮೆಂಟ್ ಅವರು. ಏನು ಹೇಳ್ತೀರಾ ಸರ್ ಅದು?
ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಓಟಿನ ಬುಟ್ಟಿಗೋಸ್ಕರ ಮಾಡಿದ್ದದು. ಅದಾದಮೇಲೆ ಅವರು ಮರೆತರು. ಅದ್ರ ಬಗ್ಗೆ ಕಾನೂನು ಸಮರ ಮಾಡಬೇಕಾಗಿತ್ತು, ಕೋರ್ಟ್ಗೆ ಹೋಗ್ಬೋದಾಗಿತ್ತು. ಮತ್ತು ಎಷ್ಟು ಜಮೀನನ್ನು ಕಾಯ್ದಿರಿಸಿದ್ದೀವಿ, ನಾವು ಮರಗಳನ್ನು ಬೇರೆ ಕಡೆ ಸ್ಥಳಾಂತರಕ್ಕೆ ಏನು ಮಾಡಿದ್ದೀವಿ, ಕಾಡು ಬೆಳೆಸಲಿಕ್ಕೆ ಏನು ಪ್ಲಾನ್ ಮಾಡಿದ್ದೀವಿ ಅಂತ ಅನ್ನೋದೆಲ್ಲನೂ ಸವಿವರವಾಗಿ ಕೋರ್ಟ್ ಮುಂದೆ ಹೇಳಿ ತಗೋಬೋದಾಗಿತ್ತು. ಆದರೆ ಅಧಿಕಾರದ ಕಿತ್ತಾಟಕ್ಕೋಸ್ಕರ ಗದ್ದುಗೆ ಗುದ್ದಾಟದಲ್ಲಿ ನೀರಿನ ವಿಚಾರದಲ್ಲಿ ಅವರು ನಿಷ್ಕ್ರಿಯ ಆಗೋರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಕಾಂಗ್ರೆಸ್ ಅವರು ಫಸ್ಟ್ ತಮಿಳುನಾಡು ಸರ್ಕಾರದಿಂದ ಪರ್ಮಿಷನ್ ತಗೊಳ್ಳಿ, ಆಮೇಲೆ ನಾವು ಎರಡು ದಿನಕ್ಕೆ ನಾನು ಪರ್ಮಿಷನ್ ಮಾಡ್ಕೊಡ್ತೀನಿ.
ಕುಮಾರಸ್ವಾಮಿ ಅವ್ರಿಗೆ ಹೇಳ್ತೀವಿ ನಾವು, ಕುಮಾರಸ್ವಾಮಿಯವರು ಡಿ ಕೆ ಶಿವಕುಮಾರ್ ಎಲ್ಲ ಎರಡು ಎರಡು ಮುಖಗಳು ಒಂದೇನೇ ಇದು. ಯಾಕೆಂದರೆ ಅವರು ಕೂಡ ಕೇಂದ್ರದಲ್ಲಿ ಪ್ರಭಾವಿ ಸಚಿವರು, ಪ್ರಾದೇಶಿಕ ಪಕ್ಷದಿಂದ ಮೂಡಿ ಬಂದಂಥವ್ರು. ಅವ್ರ ತಂದೆ ಮೇಕೆದಾಟು ಬಗ್ಗೆ ಸಾಕಷ್ಟು ದನಿ ಎತ್ತಿದ್ದಾರೆ, ಅವ್ರ ಬಗ್ಗೆ ಗೌರವ ಇದೆ. ಆದರೆ ಕುಮಾರಸ್ವಾಮಿಯವರು ಕಾಂಗ್ರೆಸ್ ಮೇಲೆ ತೋರಿಸೋದು, ನೀವು ಹೋಗಿ ಅಲ್ಲಿ ಪರ್ಮಿಷನ್ ಹೊತ್ಕೊಬನ್ನಿ ಅಂತ ಅನ್ನೋದು, ಇವೆಲ್ಲ ಅವ್ರಿಗೆ ಘನತೆಗೆ ತಕ್ಕದ್ದಲ್ಲ ಅಂತೇಳಿ ನನ್ನ ಅನಿಸಿಕೆ.
ಇವಾಗ ಸರ್ಕಾರಕ್ಕೆ ನೀವು ಎಷ್ಟು ದಿನ ಗಡುವು ಕೊಡ್ತೀರಾ ಸರ್ ಮಾಡಬೇಕು?
ಡಿಸೆಂಬರ್ ತಿಂಗಳವರೆಗೂ ಗಡುವು ಕೊಟ್ಟಿದ್ದೀವಿ. ಅಷ್ಟರೊಳಗೆ ಆಗಲಿಲ್ಲ ಅಂದರೆ ನಿರಂತರವಾಗಿ ಅನಿರ್ದಿಷ್ಟ ಕಾಲ ಇಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಬೇಕು ಅಂತ ನಾವು ಯೋಚನೆ ಮಾಡಿದ್ದೀವಿ.
ತಮ್ಮ ಹೆಸರು ಹೇಳಿ.
ರಮೇಶ್ ಗೌಡ ಅಂತೇಳಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ರಾಜ್ಯಾಧ್ಯಕ್ಷರು.
ಮನವಿ ಕೊಡ್ತಾ ಇದ್ದಾರೆ ಸರ್ ಇವತ್ತು? ಇವತ್ತೇನಾದರೂ ಮನವಿ ಕೊಡ್ತಾ ಇದ್ದೀರಾ?
ಇವತ್ತು ಮುಖ್ಯಮಂತ್ರಿ ಕಚೇರಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ.
ಸರ್, ಹಾಗೆ.
ಗೊತ್ತು ಗೊತ್ತು ಸ್ವತಂತ್ರ ಪೂರ್ವದಲ್ಲಿ ಒಂದು ಪ್ರೆಸ್ ಮಡಿಕೊಂಡು ಒಂದು ಪತ್ರಿಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಆ ಪತ್ರಿ ಮುಖ ಪತ್ರಿಕೆ ಮುಖಾಂತರ ಜನನ ಎಬ್ಸಿ ಇವತ್ತು ಇವ್ರು ಮಾಡಿರುವಂತ ಹೋರಾಟಕ್ಕೆ ಒಬ್ಬ ಎಂ ಎಲ್ ಎ ಆಗ್ಬೇಕಾಯ್ತು, ಎಂ ಎಲ್ ಸಿ ಆಗ್ಬೇಕಾಯ್ತು. ಇವಾಗ ಹೇಳಿದ್ರಲ್ಲ, ಎಲ್ಲರ ಮೇಲೆ ಶಾಶ್ವತವಾಗಿ ನಾವು ಸಾಯಿ ತನಕವೇ ಸಾಧನೆ ಮಾಡ್ಬೇಕು. ಸಾಧನೆ ಮಾಡಿದ್ರೆ ನಮ್ಮ ಸ- ಸಾಧನೆ ಮಾಡೋ ಸತ್ರೆ ಸಾವಿಗೆ ಅವಮಾನ ಅಂತ ಇರ್ತಕ್ಕಂಥ ನಾರಾಯಣಗೌಡರ ನೂರು ವರ್ಷ ಬದುಕಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಬಂಧುಗಳೇ, ಅವರು ಒಂದು ಮಾತು ಹೇಳಿದ್ರು, ಯಾರಿಗೂ ಅರ್ಥ ಆಗ್ತೀಯೋ ಗೊತ್ತಿಲ್ಲ. ಮಂಡ್ಯದಲ್ಲಿ ಎರಡು ಬೆಳೆಗೆ ನೀರನ್ನ ಕೊಡ್ತಾ ಇದ್ರು. ಈಗ ಮೈ ತಮಿಳುನಾಡಲ್ಲಿ ಮೂರು ಬೆಳೆ ಕೊಡ್ತಾರೆ.